ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ಫೈವ್ ಡೇಸ್ ವೆಯ್ಟ್ ಲಾಸ್ ಚಾಲೆಂಜಲ್ಲಿ ಡೇ ತ್ರೀ ಡೇ ಡಯಟ್ ಹೇಗೆಲ್ಲ ಮಾಡಿದೆ, ಏನು ನಿನ್ನೆಗೂ ಇವತ್ತಿಗೂ ಎಷ್ಟು ವೆಯ್ಟ್ ಅನ್ನೋದು ಕಮ್ಮಿ ಆಗಿದ್ದೀನಿ, ಹಾಗೆ ಫುಲ್ ಡೇ ಡಯಟ್ ಹೇಗೆಲ್ಲ ಹೋಯಿತು ಅನ್ನೋದು ಇವತ್ತಿನ ವ್ಲಾಗು. ಹಾಗೆ ನಿಮ್ಮೆಲ್ಲರಿಗೂ ತುಂಬ ಉಪಯೋಗ ಆಗುವಂತಹ ಕೆಲವೊಂದು ವೆಯ್ಟ್ ಲಾಸ್ ಟಿಪ್ಸ್ನ ಹೇಳ್ತಾ ಇದ್ದೀನಿ. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ. ಇನ್ನು ಮಾರ್ನಿಂಗ್ ಎದ್ದಿದ ತಕ್ಷಣವೇ ವೆಯ್ಟ್ ಚೆಕ್ ಮಾಡಿಕೊಂಡು ಬಿಸಿನೀರಿನ ಜೊತೆಗೆ ನನ್ನ ಡೇ ಅನ್ನೋದು ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ನಿನ್ನೆ ನನ್ನ ವೆಯ್ಟ್ ನೋಡೋದಾದರೆ sixty nine point eight fifty ಇತ್ತು ಅಲ್ವಾ, ಅದಕ್ಕೆ ಮುಂಚೆ ಸೆವೆಂಟಿ ಪಾಯಿಂಟ್ ಸಿಕ್ಸ್ಟಿ ಇತ್ತು, ಅದಾದಮೇಲೆ sixty nine point eight fifty and ಇವತ್ತು ನೋಡಿದ್ರೆ sixty nine point sorry sixty eight ಅಂತಿದ್ದೀನಿ, sixty nine point seven fifty. ನಿನ್ನೆಗೂ ಇವತ್ತಿಗೂ ಹಂಡ್ರೆಡ್ ಗ್ರಾಮ್ಸ್ ಅನ್ನೋದು ಕಡಿಮೆ ಆಗಿದೆ. ಸೊ ನೀವು ಯಾವಾಗ್ಲೂ ಒಂದೇ ವೆಯ್ಟನ್ನು ಎಕ್ಸ್ಪೆಕ್ಟ್ ಮಾಡಬಾರ್ದು, ಓಕೆನಾ? ದಿ ಒಂದು ದಿನ ಮುಕ್ಕಾಲು ಕೆ ಜಿ ಆಗೋಯ್ತು ಅಂದರೆ ದಿನ ಮುನ್ನೂರು ಗ್ರಾಮ್ ನಾನ್ನೂರು ಗ್ರಾಮ್ ಆಗುತ್ತೆ. ನನಗೆ ಆಗುತ್ತೆ ಕೆಲವೊಂದು ಸಲ ಬೇಜಾರು, ಅಯ್ಯೋ ನಿನ್ನೆ ಇಷ್ಟ ಆದ್ನಲ್ಲ ಇವತ್ತಾಗಿಲ್ವಲ್ಲ ಅಂತ. ಆವಾಗ ನಾವು ಏನು ಪ್ರಾಬ್ಲಮ್ ಮಾಡಿರ್ಬೋದು, ಏನು ಫುಡ್ಡನ್ನು ಯಾವ ರೀತಿ ತೊಗೊಂಡಿರ್ಬೋದು, ಏನು ಎಡವಟ್ಟು ಮಾಡ್ಕೊಂಡಿದ್ದೀವಿ ಅಂತ ಯೋಚನೆ ಮಾಡಬೇಕು. ಸೊ ನಿನ್ನೆ ನಾನು ಏನು ಎಡವಟ್ಟು ಮಾಡಿದ್ದೆ, ಬ್ರೇಕ್ಫಾಸ್ಟ್ನ ಲಂಚಾಗಿ ತೊಗೊಂಡಿದ್ದೆ, ಲಂಚನ್ನು ಬ್ರೇಕ್ಫಾಸ್ಟಾಗಿ ತೊಗೊಂಡಿದ್ದೆ. ಅದು ಸ್ವಲ್ಪ ಆ ಕಡೆ ಈ ಕಡೆ ಆಗಿರೋದ್ರಿಂದನೇ ನನಗೆ ವೆಯ್ಟ್ ಅನ್ನೋದು ಕರೆಕ್ಟಾಗಿ ರೆಡ್ಯೂಸ್ ಆಗಿಲ್ಲ. ಸೊ ಅದನ್ನು ನಾನು ಅರ್ಥ ಮಾಡಿಕೊಂಡೆ. ಎಕ್ಸಾಂಪಲ್ ನಿಮಗೆ ಗೊತ್ತಾಗೋಯ್ತು, ನಿನ್ನೆ ನಾನು ಹೇಳ್ದ್ನಲ್ವ, ನಾನು ಹೇಳ್ಬೋದಿತ್ತು ನಿಮ್ಮ ಹತ್ರ ಬೆಳಗ್ಗೆ ನಾನು ತೋರಿಸ್ಬಿಟ್ಟು, ಬೆಳಗ್ಗೆ ನಾನು ನಾರ್ಮಲಾಗೆ ಬ್ರೇಕ್ಫಾಸ್ಟ್ ಇದನ್ನೇ ತೊಗೊಂಡೆ, ಮಧ್ಯಾಹ್ನಕ್ಕೆ ನಾನು ಮುದ್ದೆ ಎರಡು ಮೊಟ್ಟೆ ಎಲ್ಲ ತೊಗೊಂಡೆ ಅಂತ ಕೂಡ ಹೇಳ್ಬೋದು. ಬಟ್ ಏನೇ ಇದ್ರೂ ಬೆಳಗ್ಗೆ ಎದ್ದು ವೆಯ್ಟ್ ಸ್ಕೇಲ್ ನೋಡಿದಾಗ ಅದ್ರ ಮೇಲೆ ವೆಯ್ಟ್ ವೆಯ್ಟ್ ನೋಡಿದಾಗ ಹೇಳ್ಬಿಡುತ್ತೆ ನಮ್ಮ ಬಂಡವಾಳ ಏನು ಎತ್ತ ಅಂತಂದ್ಬಿಟ್ಟು, ಓಕೆನಾ? ನಾನು ಬೆಳಗ್ಗೆನೇ ನುಗ್ಗೆ ಸೊಪ್ಪು ಹಾಕಿ ಮೊಟ್ಟೆ ಪಲ್ಯ ಮಾಡಿದ್ದೆ, ತುಂಬ ಟೇಸ್ಟಿಯಾಗಿತ್ತು. ಮನೆಯವ್ರಿಗೂ ಕೂಡ ಚಪಾತಿ ಮಾಡಿದ್ದೆ. ನಾನು ಮಧ್ಯಾಹ್ನ ಕೂಡ ಅದನ್ನೇ ಲಂಚಾಗಿ ಕೂಡ ತೊಗೊಂಡೆ ಸ್ನೇಹಿತರೆ. ಇನ್ನು ನಾನಿಲ್ಲಿ ನಿಮಗೆ ಒಂದು ಇಂಪಾರ್ಟೆಂಟ್ ವಿಷಯ ವಿಷಯ ಹೇಳಬೇಕು ಅಂದ್ಕೊಂಡಿದ್ದೀನಿ. ಅದೇನಪ್ಪ ಅಂತಂದರೆ ಡ್ರೈ ಫ್ರೂಟ್ಸು, ನಟ್ಸ್ ಅಂದರೆ ನಟ್ಸು, ಸೀಡ್ಸು ಏನಿದೆ ಅದ್ರ ಬಗ್ಗೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಡೋಣ ಅಂತ ಅಂದ್ಬಿಟ್ಟು. ಇದು ಎಲ್ಲನೂ ಕಾಸ್ಟ್ಲಿ ಹೌದು, ಬಟ್ ನಮ್ಮ ಒಂದು ಡಯಟಲ್ಲಿ ಇದರ ಪಾತ್ರ ಏನಿದೆ ಅದು ತುಂಬ ಅಂದರೆ ತುಂಬಾ ಮುಖ್ಯ. ನಾವು ಏನೇಂದಕ್ಕೂ ಏನೇಂದಕ್ಕೂ ಬಟ್ಟೆ ಅಂತೆ, ಬರ್ರೆ ಅಂತೆ, ತಿನ್ನೋದಕ್ಕಂತೆ, ಆ ಆರ್ಡ್ರ್ಗಳಂತೆ, ಈ ಆರ್ಡ್ರ್ಗಳಂತೆ, ನಿಜ ನಾರ್ಮಲಾಗಿರೋರ್ಗಂತೂ ನಾರ್ಮಲ್ ಮಿಡಿಲ್ ಕ್ಲಾಸ್ ಫ್ಯಾಮ್ಲಿಯವ್ರು ಅಷ್ಟೊಂದು ಭರ್ಜರಿಯಾಗಿ ಇರೋದು ಇದು ಮಾಡಲ್ಲ. ಎಲ್ಲೋ ಸ್ವಲ್ಪ ಅರ್ನ್ ಮಾಡೋರ್ಗಾದರೆ ನಿಜ ಹೇಳ್ತೀನಿ, ಖಂಡಿತವಾಗ್ಲೂ ಇದು ತಗೋಬೋದು ಅನ್ನೋ ಉದ್ದೇಶದಲ್ಲೇ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಏನು ನಾನಿಲ್ಲಿ ತರಿಸಿರೋವಂಥದ್ದು ನಾಲ್ಕು ಶೀಟ್ಸು. ಏನೇನು? Flax seeds, pumpkin seeds, chia seeds, ಅದಾದಮೇಲೆ ಸನ್ಫ್ಲವರ್ ಸೀಡ್ಸು. ಮೂರೂ ಕೂಡ ನಮ್ಮ ಮನೆಯವ್ರು ಹೇಳಿದ್ರು ಮುನ್ನೂರ ಮೂವತ್ತ್ಮೂರು ರೂಪಾಯಿ. ಇವು ಸಾರಿ ನಾಲ್ಕು ಸೇರಿಸಿ ಮುನ್ನೂರ ಮೂವತ್ತ ಮೂರು ರೂಪಾಯಿ ನಾನೇ ತೊಗೊಂಡೆ ಅದನ್ನು. ನೋಡಿ, ಎಲ್ಲನೂ ಇದೆ. ಚಿಯಾ ಸೀಡ್ಸು, ಅದಾದಮೇಲೆ ಫ್ಲಾಕ್ಸ್ ಸೀಡ್ಸು, ಅಗಸೆ ಬೀಜ ಅಂತೀವಲ್ವ, ಇದು ಸೂರ್ಯಕಾಂತಿ ಬೀಜ, ಇದು ಕುಂಬಳಕಾಯಿ ಬೀಜ. ಇವೆಲ್ಲನೂ ಪೀಚು ಪದಾರ್ಥ ಅಂತಂದರೆ ನಾರಿನಂಶ ಹೊಂದಿರೋಂತಹ ಒಂದು ಫುಡ್ಡಾಗಿರೋದ್ರಿಂದ ನಮಗೆ ಡಯಟಲ್ಲಿ ತುಂಬಾ ಒಳ್ಳೆಯದು. ಬಟ್ ಯಾವಾಗಲೇ ಆಗಲಿ ಡೈರೆಕ್ಟಾಗಿ ತಗೋಬಾರ್ದು. ನಟ್ಸು, ಸೀಡ್ಸು, ಡ್ರೈ ಫ್ರೂಟ್ಸು ಏನೇ ಇದ್ದರೂ ಕೂಡ ಸುಮಾರು ಆರರಿಂದ ಎಂಟು ಗಂಟೆಗಳ ಕಾಲ ನೆನೆಸಿ ತಗೊಳ್ಳೋದ್ರಿಂದ ನಮಗೆ ತುಂಬ ಬೆನಿಫಿಟ್ಸ್ ಅನ್ನೋದು ಸಿಗುತ್ತೆ. ಹಾಗೆ ತಿನ್ನಬಾರ್ದು. ಹಾಗೆ ತಿನ್ನೋದು ಒಂದು ಖರ್ಜೂರ, ಎರಡು ಖರ್ಜೂರ, ಒಂದು ನಾಲ್ಕು, ಒಂದೆರಡು ಗೋಡಂಬಿ ಆ ಥರ ಸುಮ್ಮನೆ ಏನಾದರೂ ಬೇಜಾರಾಗ್ತಿದೆ ಅಂತ ಬಾಯಿಗೆ ಹಾಕ್ಕೊಳ್ಬೇಕು ಅಂತಂದಾಗ ಒಂದು ಖರ್ಜೂ ಒಂದು ಎರಡು ಖರ್ಜೂರ, ಮೂರು ಖರ್ಜೂರ, ಅಮ್ಮಮ್ಮ ಅಂದರೆ ಒಂದು ನಾಲ್ಕು ಖರ್ಜೂರ ಆ ಥರ ತೊಗೋಬೋದೇ ವಿನಃ ಇದನ್ನೇ ನಾವು ಒಂದು ಅಷ್ಟು ತಿನ್ನೋದ್ರಿಂದ ಡೈಜೆಷನ್ ಆಗಲ್ಲ. ಎಕ್ಸಾಂಪಲ್ ಇದು ಹೆಂಗೆ ಅಂತಂದರೆ ನೆನೆಸಿ ನಾವು ತಿನ್ನೋದ್ರಿಂದ, ಈಗ ನಾನು ಇದು ಮಾಡಿರ್ತೀನಲ್ವ, ನಾನು ಏನೇನೆಲ್ಲ ಹಾಕ್ತೀನಿ ನಾನು ಲಾಸ್ಟಲ್ಲಿ ಹೇಳಿಬಿಡ್ತೀನಿ, ಇಲ್ಲ ಫಸ್ಟಲ್ಲೇ ಹೇಳಿಬಿಡ್ತೀನಿ, ಆಮೇಲೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಯಾವಾಗಲೂ ನಾನು ನನ್ನ ಒಂದು ಬೆಳಗ್ಗಿನ ಬ್ರೇಕ್ಫಾಸ್ಟ್ಗೆ ನಟ್ಸು, ಸೀಡ್ಸು, ಡ್ರೈ ಫ್ರೂಟ್ಸ್ ಏನೆಲ್ಲ ತೊಗೊತೀನಿ ಅನ್ನೋದು ಒಂದು ಲೀಸ್ಟ್ ಹೇಳ್ಬಿಡ್ತೀನಿ ನೋಡಿ. ಎಲ್ಲ ಒಂದೊಂದು ಚಿಕ್ಕ ಸ್ಪೂನೇ ಸ್ನೇಹಿತರೆ, ನೀವು ಕ್ವಾಂಟಿಟಿ ನೋಡ್ಕೊಳ್ಳಿ. ನಾನು ಹಾಕಿ ಹಾಕಿ ರೂಢಿಯಾಗಿರೋದ್ರಿಂದ ಕೈಯಲ್ಲೇ ಹಂಗೆ ಹಾಕ್ತೀನಿ. ಫಸ್ಟು ಬಂದುಬಿಟ್ಟು ಏನು ಹಾಕ್ತೀನಿ, ಫ್ಲಾಕ್ಸ್ ಸೀಡ್ಸು ಈಗ ಈಗ ತರಿಸಿದ್ದೀನಿ, ಈಗಿಂದ ಸ್ಟಾರ್ಟ್ ಮಾಡಿದ್ದೀನಿ. Flax seeds, chia seeds, pumpkin seeds, sunflower seeds, oats ಒಂದು ಎರಡು ಟೇಬಲ್ ಸ್ಪೂನು. ಓಟ್ಸ್ ಮಾತ್ರ ಇವೆರಡಕ್ಕಿಂತ ಸ್ವಲ್ಪ ಡಬಲ್. ಎಲ್ಲನೂ ಒಂದೊಂದು ಕ್ವಾಂಟ್ ಟೀ ಸ್ಪೂನ್ ತೊಗೊಂಡ್ರೆ ಅದು ಎರಡು ಟೀ ಟೀ ಸ್ಪೂನ್, ಒಂದೆರಡು ಟೀ ಟೇಬಲ್ ಸ್ಪೂನ್, ದೊಡ್ಡ ಟೇಬಲ್ ಸ್ಪೂನಲ್ಲಿ ತೊಗೊತೀನಿ ಚಿಯಾ ಸೀಡ್ಸು. ಅದಾದಮೇಲೆ ಇವಾಗ ಏನಾಗಿದೆ, ಪಿಸ್ತಾ ಹಾಕಿದೆ, ಓಕೆನಾ. ಖರ್ಜೂರ ಹಾಕ್ತೀನಿ, ಗೋಡಂಬಿ ಹಾಕ್ತೀನಿ, ಬಾದಾಮ್ ಹಾಕ್ತೀನಿ, ಅಂಜೂರ ಹಾಕ್ತೀನಿ. ಅದಾದಮೇಲೆ ಕೆಲವೊಂದು ಸಲ ಬಿಳಿ ಎಳ್ಳಿರುತ್ತಲ್ವ, ಅದನ್ನು ಕೂಡ ಹಾಕ್ತೀನಿ, ಇದ್ದರೆ ಹಾಕ್ತೀನಿ. ಆಮೇಲೆ ಸ್ವಲ್ಪ ಕೊಬ್ಬರಿ ತುರಿ ಇದೆ ಮನೆಯಲ್ಲಿ, ಅದು ಅವಾಗವಾಗ ಟೇಸ್ಟ್ಗೋಸ್ಕರ ಹಾಕ್ಕೊತಾ ಇರ್ತೀನಿ. ನಾ ಹಾಲು ಇಷ್ಟನ್ನು ಹಾಕ್ಬಿಟ್ಟು ನೆನೆಸ್ಬಿಡ್ತೀನಿ ಸ್ನೇಹಿತರೆ. ಇನ್ನೇನಾದರೂ ಮಿಸ್ ಆಗಿದರೆ ಇದರಲ್ಲೇ ಇರುತ್ತೆ, ನೋಡ್ಕೊಳ್ಳಿ. ಕರೆಕ್ಟಾಗಿ ಹೇಳಿದ್ದೀನಿ ಇಷ್ಟು. ಇದಕ್ಕಿನ್ನೂ ವಾಟರ್ ಮಿಲನ್ ಸೀಡ್ಸು ಆ್ಯಡ್ ಮಾಡ್ಕೋಬೋದು. ಪಿಸ್ತಾ ಕೂಡ ನಾನು ಇಷ್ಟು ದಿನ ಇದು ಮಾಡಿರಲಿಲ್ಲ, ಬಟ್ ಹಸ್ಬೆಂಡ್ ಈಗ ತರಿಸಿದ್ದಾರೆ ಹಾಕ್ಸ್ ಹಾಕೋ ಅಂತ.
ಸೊ ಹಾಗಾಗಿ ಹಂಗೆ ಹಾಕ್ಕೊತಾ ಇದ್ದೀನಿ. ಏನು ಅವೈಲಬಲ್ ಆಗಿರುತ್ತೋ ಅದೇ ಸ್ನೇಹಿತರೆ, ಓಕೆನಾ? ಇದೆಲ್ಲನೇ ಹಾಕ್ಬೇಕಾ ಅನ್ನೋದು ಏನಿಲ್ಲ. ನಿಮ್ಮ ಹತ್ರ ಒಂದು ಮೂರು ನಾಲ್ಕು ಐಟಮ್ ಇತ್ತಾ ಅದನ್ನೇ ನೆನೆಸ್ಕೊಳ್ಳಿ. ಓಟ್ಸ್ ಹಾಕ್ಬಿಟ್ಟು, ಚಿಯಾ ಸೀಡ್ಸ್ ಹಾಕ್ಬಿಟ್ಟು, ಚಿಯಾ ಸೀಡ್ಸು ಓಟ್ಸು ಮಾತ್ರ ಕಂಪಲ್ಸರಿ ಇರೋ ಥರ ನೋಡ್ಕೊಳ್ಳಿ ಅಷ್ಟೇ. ಇದನ್ನು ನಾವು ಹೆಂಗೆ ತಿನ್ನಬೇಕು, ಯಾವ ಥರ ತಿಂದರೆ ನಮಗೆ ಬೆನಿಫಿಟ್ ಅಂತಂದರೆ ನೆನೆಸ್ಬಿಟ್ಟು ತಿನ್ನಬೇಕು. ಸುಮಾರು ಆರರಿಂದ ಎಂಟು ಗಂಟೆಗಳ ಕಾಲ ನಮ್ಮ ಈ ಒಂದು ನಟ್ಸು, ಸೀಡ್ಸು, ಡ್ರೈ ಫ್ರೂಟ್ಸ್ ಏನಿದೆ ಇದು ಚೆನ್ನಾಗಿ ನೆನೆದು ಅದಾದ ನಂತರ ನಾವು ತಿನ್ನೋವಾಗ ಇದರ ಬೆನಿಫಿಟ್ಸು ತುಂಬ ಚೆನ್ನಾಗಿರುತ್ತೆ. ವೆಯ್ಟ್ ಲಾಸ್ಗಾಗಿರ್ಬೋದು, ಬಾಡಿಗೆ ಇನ್ಸ್ಟೆಂಟ್ ಎನರ್ಜಿ ಬರೋದಕ್ಕಾಗಿರ್ಬೋದು, ಬ್ಲಡ್ ಸರ್ಕ್ಯುಲೇಷನ್ಗಾಗಿರ್ಬೋದು. ಖರ್ಜೂರ ತಿನ್ನೋದ್ರಿಂದ ರಕ್ತ ತುಂಬ ಹೆಚ್ಚಾಗುತ್ತೆ, ಹಿಮೋಗ್ಲೋಬಿನ್ ಚೆನ್ನಾಗಾಗುತ್ತೆ, ಬ್ಲಡ್ ಪ್ರೆಷರ್ ಅನ್ನೋದು ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಆಮೇಲೆ ಗೋಡಂಬಿ ಆಗಿರ್ಬೋದು, ಬಾದಾಮ್ ಆಗಿರ್ಬೋದು, ಕ್ಯಾಲ್ಶಿಯಮ್ ಜಾಸ್ತಿ ಇರುತ್ತೆ, ಐರನ್ ಅನ್ನೋದು ಜಾಸ್ತಿ ಇರುತ್ತೆ. ಇವೆಲ್ಲನೂ ನಮ್ಮ ಬಾಡಿಗೆ ತುಂಬ ಅಗತ್ಯ ಬೇಕಾಗಿರುವಂಥದ್ದು. ಪ್ರೋಟೀನು ಪ್ರ ಪ್ರ ಮೇಯ್ನು ಪ್ರೋಟೀನ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ ಪ್ರತಿಯೊಂದರಲ್ಲೂ. ಇದೆಲ್ಲದಕ್ಕಿಂತ ಇನ್ನೂ ಒಳ್ಳೆಯ ವಿಷಯ ಏನಪ್ಪ ಅಂತಂದರೆ ನಟ್ಸು, ಸೀಡ್ಸು, ಡ್ರೈ ಫ್ರೂಟ್ಸು ಎಲ್ಲದರಲ್ಲೂ ಸೇರಿದ್ರೆ ಗುಡ್ ಫ್ಯಾಟ್ಸ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಗುಡ್ ಕೊಲೆಸ್ಟ್ರಾಲ್, ಬ್ಯಾಡ್ ಕೊಲೆಸ್ಟ್ರಾಲ್ ಬೇರೆ, ನಮಗೆ ಬಾಡಿಗೆ ಬೇಕಾಗಿರುವಂಥ ಮೇನ್ ಗುಡ್ ಫ್ಯಾಟ್ ಅನ್ನೋದು ಇದರಲ್ಲಿರುತ್ತೆ. ಸೊ ಇದರಿಂದ ನಮಗೆ ತುಂಬಾ ಒಳ್ಳೆಯದು. ಅದು ನಾರ್ಮಲ್ ಈಗ ನನ್ನ ಮಕ್ಕಳಿದಾರಲ್ಲ ಆ ವಯಸ್ಸಿಂದ ಹಿಡಿದು ಆ ಹಣ್ಣು ಹಣ್ಣು ಮುದುಕರವರೆಗೂ ತಿನ್ನೋದ್ರಿಂದ ನಮಗೆ ಇವು ತಿನ್ನೋದ್ರಿಂದ ಈಗಿಂದ ರೂಢಿ ಮಾಡಿಕೊಂಡ್ರೆ ನಮ್ಮ ಏನಾದರೂ ಮುಂದೆ ಲೈಫಲ್ಲಿ ಕೆಲವೊಂದು ಕಾಯಿಲೆಗಳನ್ನ ಅವಾಯ್ಡ್ ಮಾಡ್ಬೋದು. ಅವು ನಮ್ಮ ಹತ್ರಕ್ಕೆ ಬರ್ದಿರ ಯಾವುದೇ ವ್ಯಾಧಿಗಳು ಅಂದರೆ ಯಾವುದೇ ಕಾಯಿಲೆಗಳು ರೋಗಗಳು ಬರ್ದಿರ ನಾವು ಅವಾಯ್ಡ್ ಮಾಡ್ಕೋಬೋದು, ಓಕೆನಾ? ಈ ವಿಷಯನ ನಿಮ್ಗೆ ಹೇಳೋದಕ್ಕೇ ನಾನು ನಾನು ಡ್ರೈ ಫ್ರೂಟ್ಸ್ ಯೂಸ್ ಮಾಡ್ತಾಯಿದ್ದೀನಿ, ಓಕೆ. ಇದರ ಬೆನಿಫಿಟ್ಸ್ ನಾನು ಎಲ್ರಿಗೂ ಹೇಳಬೇಕು, ಅದು ಕರೆಕ್ಟ್ ವೇಯಲ್ಲಿರಬೇಕು ಅಂತ ನಿನ್ನೆಯಿಂದ ಒಂದು ನಾಲ್ಕೈದು ವೀಡಿಯೋ ನೋಡಿ ಅದು ಪ್ರತಿಯೊಂದರ ಬಗ್ಗೆಯೂ ತಿಳ್ಕೊಂಡೇ ನಾನು ನಿಮಗೆ ಈ ಇನ್ಫಾರ್ಮೇಷನ್ ಕೊಡ್ತಾಯಿರೋದು. ನಾವು ನೆನೆಸ್ಬಿಟ್ಟು ತಿನ್ನೋದು, ನೆನೆಸ್ಬಿಟ್ಟು ತಿಂದರೆ ನಮಗೆ ಮೂರು ನಾಲ್ಕು ಗಂಟೆ ಅಂದರೆ ಮೂ ಎರಡರಿಂದ ಮೂರು ಗಂಟೆ ಒಳಗಡೆ ಡೈಜೆಷನ್ ಆಗಿಬಿಡುತ್ತೆ. ಅದೇ ನೀವು ಇವಾಗ ನಾನು ಏನೆಲ್ಲ ಹಾಕಿದ್ದೀನಿ ಇದೆಲ್ಲನೂ ಡೈಜೆಷನ್ ಹಾಕಕ್ಕೆ ಆಗೋಕ್ಕೆ ಏನು ಏನು ಬೇಕು ಅಂತಂದರೆ ಎಷ್ಟು ಟೈಮ್ ಬೇಕಾಗುತ್ತೆ ಅಂದರೆ ಫೈವ್ ಟು ಸಿಕ್ಸ್ ಅವರ್ಸ್ ಬೇಕಾಗುತ್ತೆ. ಡೈರೆಕ್ಟ್ ಹಂಗಂಗೆ ಕುಂಬಳಕಾಯಿ ಬೀಜ ಆಗಿರ್ಬೋದು, ಅದಾಗಿರ್ಬೋದು, ಇದಾಗಿರ್ಬೋದು, ಎಲ್ಲನೂ ನಾವು ತೊಗೊಳೋದ್ರಿಂದ ಫೈವ್ ಟು ಸಿಕ್ಸ್ ಅವರ್ಸ್ ಆಗಿಬಿಡುತ್ತೆ. ಸೊ ಹಾಗಾಗಿನೇ ಎಲ್ಲನೂ ಅತಿಯಾದರೆ ಅಮೃತ ಕೂಡ ವಿಷ ಅನ್ನೋ ಥರ ಯಾವುದನ್ನು ಅತಿಯಾಗಿ ತೊಗೋಬಾರ್ದು, ಎಲ್ಲ ಒಂದು ಲಿಮಿಟು ಸ್ನೇಹಿತರೆ. ದಿನಕ್ಕೆ ನಾಲ್ಕರಿಂದ ಐದು ಬಾದಾಮ್ ತೊಗೋಬೋದು, ದಿನಕ್ಕೆ ನಾಲ್ಕರಿಂದ ಐದು ಗೋಡಂಬಿ, ಖರ್ಜೂರನೂ ನಾಲ್ಕರಿಂದ ಐದು ನಾನು ತೊಗೊಳ್ಳೋವಂಥದ್ದು.
ಪಿಸ್ತಾ ನಾಲ್ಕು ತೊಗೊತೀನಿ, ಬಾದಾಮ್ ಒಂದು ನಾಲ್ಕರಿಂದ ಐದು ಹಾಕ್ತೀನಿ, ಗೋಡಂಬಿ ಕಂಪಲ್ಸರಿ ನಾಲ್ಕು, ಆಮೇಲೆ ಖರ್ಜೂರ ಅಂತೂ ನಾಲ್ಕರ ಮೇಲೆ ದಾಟೋದೇ ಹೋಗಲ್ಲ. ಅಂಜೂರ ಮಾತ್ರ ಕಂಪಲ್ಸರಿ ಚಿಕ್ಕ ಸೈಜ್ ಇದ್ದರೆ ಮೂರು, ದೊಡ್ಡ ಸೈಜ್ ಇದ್ದರೆ ಎರಡು, ಇಷ್ಟೇ ಇದೇ ಕ್ವಾಂಟಿಟಿ. ಇನ್ನು ಕುಂಬಳಕಾಯಿ ಬೀಜ ಮತ್ತು ಸನ್ಫ್ಲವರು ಬೀಜ ಏನಿದೆ ಅದು ಎರಡೂ ಒಂದೊಂದು table spoon, chia seeds ಒಂದು ಟೇಬಲ್ ಸ್ಪೂನು. ಅದಾದಮೇಲೆ ಎಳ್ಳಿದ್ದರೆ ಎಳ್ಳು ಒಂದು ಹಾಫ್ ಟೇಬಲ್ ಸ್ಪೂನ್ ಹಾಕ್ಕೊತೀನಿ. ಅದು ರೇಟ್ ಜಾಸ್ತಿ ಅಲ್ವಾ, ಅಂದರೆ ಸಿಗೋದು ಸ್ವಲ್ಪ ಕಡಿಮೆನೇ ನಮಗೆ, ಹಂಗಾಗಿ ನಾನು ಅದನ್ನು ಹಾಕ್ಕೊಂಡದ್ದು ಸಿಗುತ್ತೆ, ಬಟ್ ನಾನು ಅದನ್ನು ಸ್ವಲ್ಪ ಇದು ಮಾಡ್ತೀನಿ. ಅದು ಕೂಡ ತುಂಬ ಇದರಲ್ಲೆಲ್ಲ ನಿಮ್ಗೆ ಗೊತ್ತಿರುತ್ತೆ, ಬಾದಾಮಲ್ಲಿ ಆಯಿಲ್ ಇರುತ್ತೆ, ಗೋಡಂಬಿಯಲ್ಲಿ ಆಯಿಲ್ ಇರುತ್ತೆ, ಪ್ರತಿಯೊಂದರಲ್ಲೂ ಆಯಿಲ್ ಇರುತ್ತಲ್ವ. ಸೊ ಅದರಿಂದ ಗುಡ್ ಫ್ಯಾಟ್ಸ್ ನಮಗೆ ಒಳ್ಳೆಯದು. ಸೊ ಹಂಗಾಗಿನೇ ಇದನ್ನು ಬ್ರೇಕ್ಫಾಸ್ಟಾಗಿ ತೊಗೊಳೋದ್ರಿಂದ ತುಂಬ ಅಂದ್ರೇ ತುಂಬ ಒಳ್ಳೆಯದು. ಸೊ ನಾನು ಡೈಲಿ ತೋರಿಸ್ತಾ ಇರ್ತೀನಿ ಅಲ್ವಾ. ಸೊ ಇವರು ಡೈಲಿ ತಿಂತಾ ಇರ್ತಾರೆ, ಇದ್ರ ಬೆನಿಫಿಟ್ಸ್ ಏನು, ಇದ್ರ ಬರೀ ಬೆನಿಫಿಟ್ಸ್ ಏನು ಅಂತ ನೀವು ಅರ್ಥ ಮಾಡ್ಕೋಬೇಕು. ಅದಕ್ಕೆ ಡೀಟೇಲಾಗಿ ಹೇಳಿದ್ದೀನಿ. ಇನ್ನು ಇದು ನೈಟೇ ಮಾಡಿ ಇಟ್ಕೊಬಿಟ್ಟಿದ್ದೆ. ಬೆಳಗ್ಗೆ ನಾನು ಒಂಬತ್ತು ಗಂಟೆಗೆ ಕರೆಕ್ಟಾಗಿ ಆಪಲ್ ಸೈಡರ್ ವಿನಿಗರ್ ಕುಡಿದುಬಿಟ್ಟು ಅದಾದಮೇಲೆ ನಾನು ಇದನ್ನು ತಿನ್ನೋದು ಇದು. ಸೊ ಈ ನಾಳೆಯಿಂದ ಬೂದುಗುಂಬಳಕಾಯಿ ಜ್ಯೂಸ್ ಕೂಡ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಅಮ್ಮ ತಂದುಕೊಟ್ಟಿದ್ದಾರೆ, ತುಂಬ ದಿನದಿಂದ ಕೇಳ್ತಿದ್ದೆ, ಅಮ್ಮ ಅವ್ನು ವಿಜಿ ತಂದುಕೊಟ್ರೆ ಕೊಡೋಕೆ ಹೇಳಮ್ಮ, ತಂದು ಕೊಡೋಕೆ ಹೇಳಮ್ಮ ಅಂತ. ಈಗ ತಂದಿದ್ನಂತೆ, ಇವತ್ತು ತಂದಿದ್ದಾರೆ. ಸೊ ನಾಳೆಯಿಂದ ನಮ್ಮ ಡಯಟಲ್ಲಂತೂ ಬೂದು ಗುಂಬಳಕಾಯಿ ಅಂತೂ ಇದ್ದೇ ಇರುತ್ತೆ. ಬೂದು ಗುಂಬಳಕಾಯಿ ತುಂಬ ಒಳ್ಳೆಯದು, ಆ್ಯಶ್ ಗಾರ್ಡ್ ಅಂತಾರೆ ಅದನ್ನು. ಹ್ಞೂ ಆ್ಯಶ್ ಗಾರ್ಡು ಅದು ತುಂಬ ಅಂದರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಡಯಟಲ್ಲಿ ವೆಯ್ಟ್ ಲಾಸ್ಗೆ ವೆಜಿಟೇಬಲ್ ಜ್ಯೂಸಸ್ ತೊಗೋಬೇಕು. ಬಟ್ ನನಗೆ ಈ ಥಂಡಿಯಲ್ಲಿ ಈಗ ಸ್ವಲ್ಪ ಬ್ಯುಸಿ ಇರೋದ್ರಿಂದ ತ ಸ್ವಲ್ಪ ಜ್ಯೂಸಸ್ನ ಅವಾಯ್ಡ್ ಮಾಡ್ತೀನಿ. ಬಟ್ ನಾನು ಅದನ್ನು ಯಾವ ಥರ ಇದು ಮಾಡ್ಕೊತೀನಿ ಅಂತಂದರೆ, ಪಲ್ಯಗಳು ಮಾಡ್ಕೊಂಡು ತಿನ್ನೋದು, ಇಲ್ಲ ಅಂತಂದರೆ ಬೆಟ್ಟದ ನಲ್ಲಿಕಾಯಿ ಅಂತೂ ಫ್ರೀಝರ್ಗೆ ಹಾಕಿಟ್ಬಿಟ್ಟಿದ್ದೀನಿ. ಅಮ್ಮ ಒಂದು ಅರ್ಧ ಕೆ ಜಿ ಅರ್ಧ ಕೆ ಜಿ ತಂದು ಕೊಟ್ಟಿದ್ದರು. ಸೊ ಅದನ್ನು ಎತ್ಬಿಟ್ಟು ನೀರಿಗೆ ಹಾಕ್ಬಿಟ್ರೆ ಫುಲ್ ಕಲ್ಲು ಥರ ಇರುತ್ತೆ. ನೀರಿಗೆ ಹಾಕಿದ ತಕ್ಷಣ ಫುಲ್ ಸಾಫ್ಟಾಗಿ ಆಗಿಬಿಡುತ್ತೆ. It's okay, freezer ಇದ್ರ ಇದರಲ್ಲಿದ್ದರೆ ಏನೂ ಆಗೋಲ್ಲ. ಅದನ್ನು ಚೆನ್ನಾಗಿ ಇದು ಮಾಡಿಬಿಟ್ಟು ವರ್ಷಾನುಗಟ್ಲೆ ಇಟ್ಟು ಇದು ಮಾಡ್ತಾರೆ. ಅಂಥದ್ರಲ್ಲಿ ನಾನು ಕಾಯಿ ಅಲ್ವಾ ಇದು ಮಾಡ್ತೀನಿ, ಇದು ಮಾಡ್ಕೊತೀನಿ, ಅವಾಗವಾಗ ಯೂಸ್ ಮಾಡ್ಕೊತೀನಿ. ಬೆಟ್ಟದ ನೆಲ್ಲಿಕಾಯಿ ಕೂಡ ತುಂಬ ಒಳ್ಳೆಯದು ಸ್ನೇಹಿತರೆ. ನಮ್ಗೆ ಏನೇ ಒಂದು ಕಾಯಿಲೆ ಬರಬೇಕು ಅಂತಂದರೆ ನಾವು ತಿನ್ನೋ ಫುಡ್ಡಿಂದಾನೇ, ನಮ್ಮ ಲೈಫ್ ಸ್ಟೈಲಿಂದಾನೇ, ನಮ್ಮ ಡೇ ರೋಟೀನ್ಸಿಂದಾನೇ ಬರೋದು. ನಮ್ಗೆ ಏನೇ ಒಂದು ಕಾಯಿಲೆಗಳು ಕಮ್ಮಿ ಆಗಬೇಕು ಅಂತಂದರೂ ಕೂಡ ನಾವು ತಿನ್ನೋ ಫುಡ್ಡಿಂದಾನೇ, ನಮ್ಮ ಲೈಫ್ ಸ್ಟೈಲಿಂದಾನೇ, ನಮ್ಮ ರೋಟೀನ್ಸಿಂದಾನೇ ಕಮ್ಮಿ ಆಗೋದು. ಸೊ ಹಾಗಾಗಿ ನೀವೇ ಡಿಸೈಡ್ ಮಾಡ್ಕೊಳ್ಳಿ, ಕಾಯಿಲೆಗಳು ತರಿಸ್ಕೋಬೇಕಾ ಇಲ್ಲ ಕಾಯಿಲೆಗಳನ್ನ ಓಡಿಸ್ಬೇಕಾ ಅಂತ. ಈಗ ಯಾರೇ ಆಗಲಿ ವೆಯ್ಟ್ ಲಾಸ್ ಆಗೋದೊಂದು ಸೈಡ್ಗಿಟ್ಟರು ಕೂಡ ತುಂಬ ಹೆಲ್ದಿ ಲೈಫ್ ಸ್ಟೈಲ್ ಅನ್ನೋದು ತುಂಬ ಮುಖ್ಯ ಸ್ನೇಹಿತರೆ. ನಾವು ಹತ್ತು ವರ್ಷನೇ ಇರಲಿ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಒಂದು ಹತ್ತು ವರ್ಷನೇ ಇರಲಿ ನಾವು, ನೋ ಪ್ರಾಬ್ಲಮ್. ಬಟ್ ಸಡನ್ನಾಗಿ ಸತ್ತೋದ್ರೂ ಕೂಡ ಯಾ ಏ ಹೆಲ್ದಿಯಾಗಿ ಸತ್ತೋದ್ರಪ್ಪ ಅನ್ನೋ ಥರ ಇರಬೇಕು. ತುಂಬ ಇದಾಗಿ ಹದಗೆಟ್ಟೋಗಿ ಇನ್ನೊಬ್ರಿಗೆ ಹಿಂಸೆ ಕೊಟ್ಕೊಂಡು ನಾವು ಹಿಂಸೆ ಕೊಟ್ಕೊಂಡು ಮಕ್ಕಳು ಮರಿ ಅದೆಲ್ಲ ಇರಬಾರ್ದು. ಓಕೆ, ಸೊ ನಾನು ಯಾವಾಗಲೂ ಹೇಳ್ತೀನಿ, ಒಂದು ಹೆಲ್ದಿ ಲೈಫ್ ಸ್ಟೈಲ್ ಇದ್ದರೆ ನಾವು ಒಂದು ಹತ್ತು ರೂಪಾಯಿ ಖರ್ಚು ಮಾಡಿದರೂ ಕೂಡ ಅಯ್ಯೋ ಈ ತಿನ್ನೋದಕ್ಕೆ ನಿಜ ನಾವು ಹೆಲ್ದಿಯಾಗಿದ್ದರೆ ಹತ್ತು ಜಾಗದಲ್ಲಿ ಮೂವತ್ತು ರೂಪಾಯಿ ಬೇಕಾದ್ರೂ ಸಂಪಾದನೆ ಮಾಡ್ಕೋಬೋದು. ಸೊ ಹಾಗಾಗಿ ನಾನು ಏನೇ ಇದಾದರೂ ಕೂಡ ಎಲ್ತಿಗೆ ಮಾತ್ರ ಹಿಂದೆ ಮುಂದೆ ನೋಡಬೇಡಿ, ತಿನ್ನೋ ಫುಡ್ಡಿಗೆ ಮಾತ್ರ ಅದು ಒಳ್ಳೆ ರೀತಿ ಫುಡ್ಸ್ನ ತಿನ್ನಿ. ಈ ಡ್ರೈ ಫ್ರೂಟ್ಸು, ನಟ್ಸು, ಸೀಡ್ಸು ಖಂಡಿತವಾಗ್ಲೂ ಒಂದು ಎರಡರಿಂದ ಒಂದು ನನಗೆ ಗೊತ್ತಿರೋ ಪ್ರಕಾರ ನಮ್ಮ ಮನೇಲಿ ನಾವು ನಾಲ್ಕು ಜನ ತೊಗೊತೀವಿ, ನಮಗೆ ಒಂದು ತ್ರೀ ತೌಸಂಡ್ ಆಗುತ್ತೆ. ಫೋರ್ ಮೆಂಬರ್ಸ್ಗೆ ತ್ರೀ ತೌಸಂಡ್ ಆಗ್ಬೋದು ಎಲ್ಲನೂ ತರಿಸ್ಕೊಂಡ್ರೆ. ಅದರಲ್ಲಿ ಮಕ್ಕಳು ಕೂಡ ಇನ್ಕ್ಲೂಡ್ ಅಲ್ವಾ, ಸೊ ಎಲ್ಲ ಥರದ್ದು ತಿನ್ನಬೇಕು ಅಂತ. ಅದರಲ್ಲಿ ನಮ್ಮ ಮನೆಯವ್ರು ತಿನ್ನೋದೇ ಇಲ್ಲ, ಆದರೂ ಬಲವಂತ ಮಾಡಿ ಮಾಡಿ ಕೊಡೋದು. ಸೊ ನಾನು ಹೇಳ್ದೆ ನೋಡಿ, ನಟ್ಸು ಸೀಡ್ಸ್ ನಾಲ್ಕು ಡಬ್ಬ ಮುನ್ನೂರ ಮೂವತ್ತು ರೂಪಾಯಿ, ಮೂವ ಮುನ್ನೂರ ಮೂವತ್ತೈದು ಮೂವತ್ತ್ಮೂರು ರೂಪಾಯಿ ಅಂತ ಹೇಳಿದ್ನಲ್ವ. ಸೊ ಒಂದು ತಿಂಗಳು ಫುಲ್ಲು ಬರುತ್ತೆ ಸ್ನೇಹಿತರೆ. ದಿನಕ್ಕೆ ಒಂದೊಂದು ಟೇಬಲ್ ಸ್ಪೂನ್ ಅಂದರೂ ಕೂಡ ಅಟ್ಲೀಸ್ಟ್ ಒಂದು ಟ್ವೆಂಟಿ ಡೇಸ್ ಆದರೂ ಬಂದೇ ಬರುತ್ತೆ. ಓಕೆನಾ? ನಾಲ್ಕು. ಅದ್ರ ಜೊತೆಗೆ ಇನ್ನು ಬಾಡ ಇದು ಓಟ್ಸು, ಆಮೇಲೆ ಚಿಯಾ ಸೀಡ್, ಇದು ಓಟ್ಸು ಹಾಕ್ಕೊಂಡ್ರು ಕೂಡ ಅಷ್ಟೇ ಸಾಕು ನಿಮಗೆ, ಕಮ್ಮಿ ಬಜೆಟಲ್ಲಿ ಆಗೋಗುತ್ತೆ. ಇನ್ನು ಈ ನಟ್ಸು ಅದೇ ಡ್ರೈ ಫ್ರೂಟ್ಸ್ ಎಲ್ಲನೂ ಬೇಕು ಅಂತಂದರೆ ಸ್ವಲ್ಪ ಬಜೆಟ್ ಇದೆ, ಮಾಡಲೇಬೇಕು. ನಾವು ಎಷ್ಟೋ ನಾನ್ ವೆಜ್ಗಳಿಗೆ ಅದಕ್ಕೆ ಇದಕ್ಕೆ ತುಂಬ ಅಂದರೆ ತುಂಬ ಖರ್ಚು ಮಾಡ್ತೀವಿ. ಆ ಇದರಲ್ಲಿ ಇದು ತುಂಬಾ ಒಳ್ಳೆಯದು. ಸೊ ನೀವು ದಯವಿಟ್ಟು ನಿಮ್ಮ ನಿಮಗೋಸ್ಕರ ನೀವು ಸೆಲ್ಫ್ ಅನ್ ಲವ್ ಅನ್ನೋದಿದ್ದು, ಸೆಲ್ಫ್ ಕೇರ್ ಅನ್ನೋದಿದ್ದರೆ ನಿಮಗೆ ನೀವು ಸ್ವಲ್ಪ ಖರ್ಚು ಮಾಡ್ಕೊಳ್ಳಿ. ಅದು ನಿಜವಾಗ್ಲೂ ಯಾವತ್ತೂ ಇದಾಗಲ್ಲ. ಸ್ಕಿನ್ಗಾಗಿರ್ಬೋದು, ಹೇರ್ಗಾಗಿರ್ಬೋದು, ಎಲ್ಲದಕ್ಕೂ ತುಂಬ ಒಳ್ಳೆಯದು ಡ್ರೈ ಫ್ರೂಟ್ಸು. ಇದು ಬೆಟ್ಟದ ನೆಲ್ಲಿಕಾಯಿ ಕೂಡ ನಮ್ಮ ಕೂದಲಿಗೆ ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟಿವ್ ಆಗಿರುವಂಥ ಒಂದು ಮೆಡಿಸನ್ ಅಂತ ಹೇಳ್ಬೋದು. ನಾನು ಹೇಳ್ತಾನೆ ಇರ್ತೀನಿ, ತುಂಬ ದಿನಗಳಿಂದ ನಂಗೆ ತುಂಬ ಏರ್ ಫಾಲ್ ಆಗ್ತಿತ್ತು ಅಂತ. ಈಗಂತೂ ಖಂಡಿತ ಏರ್ ಫಾಲ್ ಇಲ್ಲ, ಓಕೆನಾ? Ninety five percent hair fall ಇಲ್ಲ, ತುಂಬ ಚೆನ್ನಾಗಿದೆ ಹೇರ್ ಎಲ್ಲನೂ. ಸ್ವಲ್ಪ ಡ್ಯಾಂಡ್ರಫ್ ಇದೆ, ಅದು ಹೋಗಬೇಕು. ಇನ್ನು ಮಧ್ಯಾಹ್ನ ಲಂಚು ಒಂದು ಚಪಾತಿ, ನುಗ್ಗೆ ಸೊಪ್ಪು ಮತ್ತು ಮೊಟ್ಟೆ ಪಲ್ಯ ಮಾಡಿದ್ನಲ್ಲ ಅದನ್ನು ತೊಗೊಂಡಿದ್ದೆ. ಅದಾದಮೇಲೆ ಕರೆಕ್ಟಾಗಿ ಒಂದು ನಾಲ್ಕು ನಾಲ್ಕೂವರೆಗೇನೋ ಇದು ತೊಗೊಂಡೆ, ಬೆಟ್ಟದ ನೆಲ್ಲಿಕಾಯಿ ಮೊಸರು ಮತ್ತು ಉಪ್ಪಾಕಿ ತೊಗೊಂಡಿದ್ದೆ ಸ್ನೇಹಿತರೆ. ಇನ್ನು ನೈಟಿಗೆ ಅಮ್ಮ ಸ್ವಲ್ಪ ನುಗ್ಗೆ ಸೊಪ್ಪು, ಸೇಮು ನುಗ್ಗೆ ಸೊಪ್ಪು ಅಲಸಂಡೆ ಕಾಳು ಪಲ್ಯ ಮಾಡ್ಕೊಬಂದಿದ್ರು ಸಾಯಂಕಾಲ, ಒಂದು ಸ್ವಲ್ಪ ತಿಂದೆ. ಅದಾದಮೇಲೆ ನನ್ನ husband K F C chicken ತಂದಿದ್ದರು. ಸೊ ಅದೊಂದು ಮೂರರಿಂದ ನಾಲ್ಕು ಪೀಸ್ ತಿಂದ್ಬಿಟ್ಟಿದ್ದೀನಿ. ಆ ಗಂಜಿ ಕುಡ್ದಿಲ್ಲ ಸ್ನೇಹಿತರೆ ಇವತ್ತು, ನಾನು ಪ್ರಾಮಾಣಿಕತೆಯಿಂದ ಒಪ್ಕೊತಾ ಇದ್ದೀನಿ. ಗಂಜಿ ಕುಡಿಯೋಣ ಅಂದ್ಕೊಂಡೇ ಇದ್ದಿದ್ದೆ, ಬಟ್ ಪ್ಲ್ಯಾನ್ ಅವರು ತಂದು ಕೊಡ್ತೀನಿ ಅಂತಲೇ ಹೇಳ್ತಾ ಇದ್ರಲ್ಲ, ಸೊ ಹಂಗಾಗಿನೇ ನಾನು ಅದನ್ನು ಅವಾಯ್ಡ್ ಮಾಡಿ ಒಂದು ಸ್ವಲ್ಪ ಅಮ್ಮ ಕೊಟ್ಟಿದ್ದ ಸೊಪ್ಪು ಒಂದು ನಾಲ್ಕು ಪೀಸಷ್ಟು ಕೆ ಎಫ್ ಸಿ ಚಿಕನ್ ತಿಂದ್ಬಿಟ್ಟೆ. ನೋಡೋಣ ನಾಳೆ ವೆಯ್ಟ್ ರಿಸಲ್ಟ್ ಅಂತೂ. ನನಗಂತೂ ತಿ ಚಿಕನ್ ಅಂತೂ ಅವಾಯ್ಡೇ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ನಾನು ಎಷ್ಟೇ ಬೇರೆ ಏನಾದರೂ ಕಂಟ್ರೋಲ್ ಮಾಡ್ಕೊಬಿಡ್ತೀನಿ, ಚಿಕನ್ನು ಅಂತೂ ನನ್ನ ಫೇವ್ರೇಟು, ನಾನು ಕಂಟ್ರೋಲ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ತಿಂದಿದ್ದೀನಿ. ನಾಳೆ ಒಂದು ನೂರು ಗ್ರಾಮ್ ಹಂಡ್ರೆಡ್ ಗ್ರಾಮು ಅದೇ ಒಂದು ನೂರು ಇನ್ನೂರು ಗ್ರಾಮ್ ಎಕ್ಸ್ಟ್ರಾ ಆದ್ರೂ ಏನೂ ಮಾಡೋಕ್ಕಾಗಲ್ಲ. ಬಟ್ it's okay, ಹಂಗಂದ್ಬಿಟ್ಟು ತಿಂದಿರಾನೇ ಇರೋಕ್ಕಾಗಲ್ಲ. ಸ್ಟ್ರಿಕ್ಟಾಗಿ ಮಾಡಿದ್ದೀನಿ, ನಿಜ ಹೇಳ್ತೀನಿ. ಬಟ್ ಚಿಕನ್ ಮಾತ್ರ ನನಗೆ ಅವಾಯ್ಡ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ನೋಡೋಣ ನಾಳೆ ಏನಾಗುತ್ತೋ ಏನೋ. ಸೊ ಇದಾಗಿತ್ತು ಇವತ್ತಿನ ಡಯಟ್ ವ್ಲಾಗ್. ಬಾಯ್.